ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಮೈದಾಳ ಗ್ರಾಮದ ಸಮೀಪ ಐವತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ರೈಲ್ವೆ ಮೇಲ್ಸೇತುವೆಗಳ ನಿರ್ಮಾಣ ಕಾಮಗಾರಿಗೆ ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ.ಸೋಮಣ್ಣ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಬಿ.ಸುರೇಶ್ ಗೌಡ, ರೈಲ್ವೆ ರಸ್ತೆ ನಿರ್ಮಾಣ ವಿಭಾಗದ ಮುಖ್ಯ ಆಡಳಿತಾಧಿಕಾರಿ ಅಜಯ್ ಶರ್ಮಾ, ಬೆಂಗಳೂರು ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕ ಅಮಿತೇಶ್ ಕುಮಾರ್ ಸಿನ್ಹಾ ಮತ್ತಿತರರು ಉಪಸ್ಥಿತರಿದ್ದರು.
ಶಂಕುಸ್ಥಾಪನೆಯ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಶ್ರೀ ವಿ ಸೋಮಣ್ಣ ಸರ್ ಅವರನ್ನ ಕೇಳ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಅಭೂತಪೂರ್ವವಾದಂತಹ ಯೋಜನೆ. ಸೋಮಣ್ಣ ಸರ್ ಅವರು ಸಚಿವರಾದ್ಮೇಲೆ ಎಷ್ಟೆಲ್ಲ.
ಛಾಪನ್ನ ಮೂಡಿಸಿ ತುಮಕೂರು ಜಿಲ್ಲೆಗೆ.
ಎಲ್ ಸಿ ನಂಬರ್ ಅರವತ್ತೊಂದು ಅದು ಒಂದು ಆರ್ ಬಿ.
ಈ ವೇಳೆ ಸೋಮಣ್ಣ, ತುಮಕೂರು ಲೋಕಸಭಾ ಕ್ಷೇತ್ರದ ಹದಿನೈದು ಮೇಲ್ಸೇತುವೆ ಮತ್ತು ಕೆಳಸೇತುವೆಗಳ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ಅನುದಾನ ಒದಗಿಸಿದೆ.
ಈ ಎಲ್ ಸಿ ನಂಬರ್ ಅರವತ್ತೆರಡು ಅದು ಒಂದು are you B. Gate L C ಅರವತ್ನಾಲ್ಕು ಒಂದು ಆರ್ ಒ ಬಿ.
ಜನರು ರೈಲ್ವೆ ಗೇಟ್ ಬಳಿ ಕಾಯುವ ಪರಿಸ್ಥಿತಿಯನ್ನು ತಪ್ಪಿಸಲು ಈ ಕ್ರಮ ವಹಿಸಲಾಗಿದೆ.
ಇಷ್ಟು ಕೂಡ ಅಂದ್ರೆ ಆಗ್ತಾ ಇರೋದು ಲೈನ್ ಒಟ್ಟು ಹದಿನೈದು ಗುಬ್ಬಿಯಲ್ಲಿ ಆಗ್ತಾ ಇದೆ.
ಎರಡು ತಿಂಗಳಲ್ಲಿ ಗುಬ್ಬಿ ರೈಲ್ವೆ ನಿಲ್ದಾಣ ಲೋಕಾರ್ಪಣೆಗೊಳ್ಳಲಿದೆ ಎಂದು ತಿಳಿಸಿದರು.
ಸುಮಾರು ಇನ್ನೂರು ಕೋಟಿಗೂ ಇನ್ನೂರೈವತ್ತು ಕೋಟಿಗೂ ಮೇಲ್ಪಟ್ಟು ಒಟ್ಟು ಹದಿನೈದು ಅಂಡರ್ ಪಾಸು ಮತ್ತೆ ಆರ್ ಒ ಬಿಗಳು ಇರೋದು. ಮೇಲು ಸೇತುವೆ ಕೆಳ ಸೇತುವೆ ಹದಿನೈದು. ಈಗಾಗಲೇ ರಾಜೀವ್ ಶರ್ಮಾಜಿ, ಹೇಳಿ ರಾಜೀವ್ ಶರ್ಮಾ, ಅभी ಕಿತ್ನೆ ಹೋಗ್ಬಾಯ್ ಒಂದು ಮೂರಿಗಾಗ್ಲೇನೆ ಇನ್ನು ಎರಡು ತಿಂಗಳಲ್ಲಿ ಲೋಕಾರ್ಪಣೆ ಮಾಡ್ತಾ ಇದೀವಿ.
ಇವತ್ತು ಟೆಂಡರ್ಗಳನ್ನ ಮಾಡಿ ಮೈದಾಳಕ್ಕೆ ಐವತ್ತೈದು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೇವೆ.
ಬಿ ಸುರೇಶ್ ಗೌಡ, ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಹೆಗ್ಗೆಯಿಂದ ಮಲ್ಲಸಂದ್ರದವರೆಗೂ ಗೇಟ್ಗಳ ಬದಲಿಗೆ ಮೇಲ್ಸೇತುವೆ ಮತ್ತು ಕೆಳಸೇತುವೆಗಳನ್ನು ನಿರ್ಮಿಸುತ್ತಿದ್ದು, ಒಂದು ವರ್ಷದಲ್ಲಿ ಕಾಮಗಾರಿಗಳು ಪೂರ್ಣಗೊಳ್ಳಲಿವೆ.
ಇನ್ನೊಂದು ವರ್ಷದಲ್ಲಿ ಈ ರೈಲ್ವೆ ಬ್ರಿಡ್ಜ್ ಸಂಪೂರ್ಣ ಆಗುತ್ತೆ. ಅದೇ ರೀತಿ ಮಲ್ಲಸಂದ್ರ ಮತ್ತೆ ಹೆಗ್ಗೆರೆ ಮತ್ತೆ ಎಡೆಹಳ್ಳಿದು ಕೂಡ ಟೆಂಡರ್ ಪ್ರಕ್ರಿಯೆಯಲ್ಲಿದೆ.
ಸಾರ್ವಜನಿಕರು ಸುಗಮವಾಗಿ ತೆರಳಲು ಸಚಿವರು ಅನುಕೂಲ ಮಾಡಿದ್ದಾರೆ ಎಂದರು.
ಸುಮಾರು ಒಂದು ಇನ್ನೂರ ಐವತ್ತು ಕೋಟಿ ಅನುದಾನವನ್ನ ಕೂಡ ಈ ರೈಲ್ವೆ ಗೇಟ್ಗಳನ್ನ ಆಧುನೀಕರಣ ಮಾಡಿ ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಸಮಯವನ್ನ ಉಳಿಸುವಂತ ಕೆಲಸವನ್ನ ಸೋಮಣ್ಣವರು ಮಾಡಿದ್ದಾರೆ.